ಮನುಷ್ಯನ ಮನಸ್ಸಿಗೂ ಮತ್ತೆ ವಚನಗಳಿಗೆ ಹೇಗೆ ಸಂಬಂಧ ಇದೆ ಸರ್ ಎರಡಕ್ಕೂ?
ಒಳ್ಳೆಯ ಪ್ರಶ್ನೆ. ಇದು ಹೇಗೆ ಅಂದರೆ, ವಚನಗಳ ಮೂಲೋದ್ದೇಶವೇ ಮನುಷ್ಯನ ಪರಿವರ್ತನೆ ಅಂತ ನಾನು ಮೊದಲಿಂದ ಹೇಳ್ತಾ ಬರ್ತಾಯಿದ್ದೀನಿ. ಅದನ್ನೇ ಸುಧಾರಣೆ ಅಂತ ನಾವು ಬೇರೆ ಪದದಿಂದ ಗುರುತಿಸಿದ್ವಿ. ಅದು ಅಂದರೆ ಮನುಷ್ಯ ಅನುಭವಿಸ್ತಾ ಇರುವಂಥ ನೋವು ನಲಿವು ಆಗಿರ್ಬೋದು, ಅಥವಾ ಅವನಿಗಿರುವಂತಹ ಸಮಸ್ಯೆಗಳು, ಜಾತಿ ಸಮಸ್ಯೆ ಆಗಿರ್ಬೋದು, ಮೇಲ್ಜಾತಿ ಕೆಳಜಾತಿ, ರಾಜ ಪ್ರಜೆ ಅನ್ನುವಂಥದ್ದಾಗಿರ್ಬೋದು, ಇವೆಲ್ಲವೂ ಸಹಿತ ಅಸಮಾನತೆಯನ್ನು ಸಾರುತ್ತವೆ ಅವು. ಅದು ಮನುಷ್ಯನ ಮನಸ್ಸಿನ ಮೇಲೆ ಸಹಜವಾಗಿ ಪರಿಣಾಮವನ್ನು ಬೀರುತ್ತದೆ. ನಮಗೆ ಯಾರಾದರೂ ಸಹಿತ ಅವಮಾನ ಮಾಡಿದ್ರೆ ಅಥವಾ ನಾನು ಅವನಿಗಿಂತಲೂ ಸಹಿತ ಕಡಿಮೆ ಏನಲ್ಲ ಅಂತ ಮನುಷ್ಯನಿಗಿರುತ್ತದೆ. ಅದನ್ನು ನಾನು ಆಗಲೇ ಈಗೋ ಅಂತ ಹೇಳಿದೆ. ಅದು ಹರ್ಟಾಗಕ್ಕೆ ಯಾರೂ ಸಹಿತ, ಈಗ ಬಡವಾಗಿರ್ಬೋದು, ಶ್ರೀಮಂತ ಆಗಿರ್ಬೋದು, ಹೊಟ್ಟೆಗಿರ್ಬೋದು, ಹೊಟ್ಟೆಗಿಲ್ದಿರೇ ಇರ್ಬೋದು, ಆದರೆ ಅದನ್ನು ಸಹಿಸ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಸಮಾಜದಲ್ಲಿ ಇಂಥದ್ದು ನಿರಂತರವಾಗಿ ನಡ್ಕೊಂಡೇ ಬಂದಿದೆ. ಅಂದರೆ ಈ ದಬ್ಬಾಳಿಕೆ ಅನ್ನೋದಿದೆಯಲ್ಲ, ಅದು ಒಂದು ಬೇರೆ ಬೇರೆ ರೀತಿಯಲ್ಲಿ ನಡೀತದೆ. ಎಲ್ಲ ಬರೀ ಹಣದಿಂದ ಮಾತ್ರ ಅಲ್ಲ, ಶಕ್ತಿಯಿಂದ ಮಾತ್ರ ಅಲ್ಲ, ಅಥವಾ ಆಡಳಿತದಿಂದ ಮಾತ್ರ ಅಲ್ಲ, ಅವರವರ ಮಟ್ಟಿಗೆ ಈ ಒಂದು ದಬ್ಬಾಳಿಕೆಗಳಿರುತ್ತವೆ. ಅದನ್ನು ಅವರು ಒಪ್ಕೊಳ್ಳೋದಕ್ಕೆ ಅವರು ಇಷ್ಟಪಡೋದಿಲ್ಲ. ಅದಕ್ಕೆ ಮನಸ್ಸನ್ನು ಪರಿವರ್ತನೆ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಈಗ ಬಸವಣ್ಣನವರ ಒಂದು ವಚನ ಇದೆ ನೋಡಿ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದು ಎನ್ನಬೇಕು. ಇದೆಯಲ್ಲ, ಅದೇನಾಗುತ್ತೆ ಅಂದರೆ ನೀನು ಹೇಗೆ ಮಾತಾಡಬೇಕು ಅಂತ ಹೇಳುತ್ತದೆ. ಅದು ಮುತ್ತಿನ ಹಾರ ಅಂತೇಳಿ ಅಂದರೆ ಪದ ಮಣಿ ಒಂದು ಮುತ್ತನ್ನು ಪೋಣಿಸಿದಂತೆ ಮಾತುಗಳಿರಬೇಕು ಅಂತ ಹೇಳ್ತಾರೆ. ಎರಡನೇದಾಗಿ ಏನಪ್ಪ ಅಂದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು ಅಂತ, ಎಷ್ಟು ಸೂಕ್ಷ್ಮವಾಗಿ ಅಥವಾ ಅತ್ಯಂತ ಮೃದುವಾಗಿರಬೇಕು ಅಂತ. ಮೃದುವಚನ ಗಂಭೀರ ಅಂತ ಬರುತ್ತಲ್ಲ, ಇದು ಕಾವ್ಯದಲ್ಲೇ ಬರುತ್ತದು. ಅದಕ್ಕೆ ಆ ಮೃದುವಚನ ಅನ್ನೋದು ಇರಬೇಕು ಅಂತ ಹೇಳ್ತಾರೆ. ಅದು ಏನಪ್ಪ ಅಂದರೆ ನಮ್ಮ ಮನಸ್ಸಿಗೆ ಎಲ್ಲ ಒಂದು ಕಡೆ ನೋಡು, ಯಾರನ್ನಾದರೂ ಕಂಡ್ರೆ ಗೌರವದಿಂದ ಮಾತಾಡಬೇಕು ಅನ್ನೋದು ಹೇಳ್ಕೊಡ್ತಾರಲ್ಲ, ಅದನ್ನೇ ಹೇಳ್ತಾರೆ ಬಸವಣ್ಣವರು. ಮನಸ್ಸಿನಲ್ಲಿ ನಾವು ಮಾಡ್ಕೊಳ್ಬೇಕಾದಂಥ ಬದಲಾವಣೆ. ಮತ್ತು ನಾವೇನು ಮಾಡ್ತೀವಿ, ಎನ್ನ ನುಡಿಯೊಂದು ಪರಿ ನಡೆಯೊಂದು ಪರಿ, ಎನ್ನೊಳಗೇನು ಸಿದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕ ನಡೆಯ ಕಂಡರೆ ಕೂಡಲ ಸಂಗಮ ದೇವ ತನ್ನೊಳಗಿಪ್ಪನಯ್ಯ ಅಂತ ಒಂದು ವಚನ ಇದೆ. ನಾವು ಮಾತಾಡೋದೊಂದು ಮಾಡೋದೊಂದು ಅಂತಂದ್ಬಿಟ್ಟು ನಾವು ಇದನ್ನು ಪದ ಸಹಜವಾಗಿ ಬಳಸ್ತೀವಿ, ಮಾತಾಡೋದೊಂದು ಮಾಡೋದೊಂದು ಅಂತಂದ್ಬಿಟ್ಟು. ಅದನ್ನೇ ಹೇಳ್ತಾರೆ, ನುಡಿಯೊಂದು ಪರಿ ನಡೆಯೊಂದು ಪರಿ, ನೀನು ಈ ರೀತಿ ಇದ್ದರೆ ದೇವರನ್ನು ಹೇಗೆ ಹೋಲಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತದೆ? ಅದು ಬೇಡ. ನಮ್ಮ ಮಾತು ಅಥವಾ ನಡೆ ಮತ್ತು ನುಡಿ ಎರಡು ಒಂದೇ ಇರಬೇಕು. ಇದು ನಮ್ಮ ಮನಸ್ಸನ್ನು ಅದು ಹೇಳೋದಕ್ಕೆ ಪ್ರಯತ್ನ ಪಡುತ್ತೆ. ಮತ್ತು ಎಲ್ಲರೂ ಒಟ್ಟಾಗಿ ಸಹಜೀವನವನ್ನು ನಡೆಸಬೇಕು ಎನ್ನುವಂಥ ಪರಿಕಲ್ಪನೆ ಇತ್ತಲ್ಲ, ಅದಕ್ಕೆ ಇನ್ನೊಂದು ವಚನ ಇದೆ. ಯಾವುದಪ್ಪ ಅಂತಂದರೆ ಬಸವಣ್ಣವ್ರದ್ದು, ಕಾಗೆ ಒಂದಗಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನು, ಕೋಳಿಯೊಂದು ಕುಟುಕ ಕಂಡೊಡೆ ಕೂಗಿ ಕರೆಯದೆ ತನ್ನ ಕುಲವೆಲ್ಲವನು ಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದೊಡೆ ಕಾಗೆ ಕೋಳಿಯಿಂದ ಕರಕಷ್ಟ ಕೂಡಲ ಸಂಗಮ ದೇವ ಅಂತ. ಎಷ್ಟು ಕಾಗೆ ಒಂದು ಅಗುಳನ್ನು ನೋಡಿದ್ರೆ ಎಲ್ಲರನ್ನ ಕರೆದು ತಿನ್ನುತ್ತೆ, ಮನುಷ್ಯ ಯಾಕೆ ಯಾಕೆ ಮಾಡಲ್ಲ ಅಲ್ವಾ? ಮನುಷ್ಯನೂ ಸಹಿತ ಇತರರು ಬದುಕಬೇಕು. ಈ ದಾಸೋಹದ ಪರಿಕಲ್ಪನೆ ಇವತ್ತೇನಿದೆ, ಅನ್ನದಾಕ್ಷರಸೋಹ ಅಂತ ಅಂದ್ಬಿಟ್ಟು ನಾವು ಹೇಳ್ತೀವಿ. ನಾವು ಅದನ್ನು ಅಕ್ಷರ ದಾಸೋಹ ಅಂತಲೂ ಕರೀತಾರೆ ಅವರು. ಒಂದು ಕಡೆ ಅಕ್ಷರವನ್ನು ಕಲಿಸ್ತಾ ಇರ್ತಾರೆ, ಇನ್ನೊಂದು ಕಡೆ ಆ ಊಟವನ್ನು ಕೊಡ್ತಾರೆ. ಊಟ ಮುಖ್ಯ ಅನ್ನೋದು. ನಾವು ಏನೇ ಮಾಡಿದ್ರೂ ಸಹಿತ, ಎಲ್ಲ ಮಾಡುವುದು ಸಹಿತ ಗೇಣು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅಂತ ಒಂದು ಕನಕದಾಸರ ಇದಿದೆಯಲ್ಲ, ಅದನ್ನೇ ಅವ್ರು ಹೇಳ್ತಾರೆ. ಅವರು ಹೀಗೆ ಇರಬೇಕು. ಇದು ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರುವಂಥದ್ದು. ಅಕ್ಕ ಮಹಾದೇವಿಯ ಒಂದು ವಚನ ಇದೆ. ತನು ಕರಗದವರಲ್ಲಿ ಮಜ್ಜನವನ್ನೊಲ್ಲೆಯ ನೀನು, ಮನ ಕರಗದವರಲ್ಲಿ ಪುಷ್ಪವನ್ನೊಲ್ಲೆಯಯ್ಯ ನೀನು, ಹದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯನ್ನೊಲ್ಲೆಯಯ್ಯ ನೀನು, ಅರಿವು ಕಣ್ದೆರೆಯದವರಲ್ಲಿ ಆರತಿಯನ್ನೊಲ್ಲೆಯಯ್ಯ ನೀನು, ಭಾವಶುದ್ಧವಿಲ್ಲದವರಲ್ಲಿ ಧೂಪವನ್ನೊಲ್ಲೆಯಯ್ಯ ನೀನು, ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯವನ್ನೊಲ್ಲೆಯಯ್ಯ, ತ್ರಿಕರಣವಿಲ್ಲದವರಲ್ಲಿ ಶುದ್ಧವಿಲ್ಲದವರಲ್ಲಿ ತಾಂಬೂಲವನ್ನೊಲ್ಲೆಯಯ್ಯ ನೀನು, ಹೃದಯ ಕಮಲ ಅರಳದವರಲ್ಲಿ ಇರಲೊಲ್ಲೆಯಯ್ಯ ನೀನು ಅಂತಂದ್ಬಿಟ್ಟು. ಅಂದರೆ ಅದನ್ನು ಎಷ್ಟು ಸುಂದರವಾಗಿ ಹೇಳ್ತಾಳೆ ನೋಡಿ. ನಾನು ದೇವರನ್ನು ಪೂಜೆ ಮಾಡ್ತೀನಿ ಅಂತಂದರೆ ಅಲ್ಲಿ ಹೇಳ್ತಾಳೆ, ಸ್ನಾನ ಅಲ್ಲ, ತನು ಕರಗದ ಹೊರತು ದೇವರನ್ನು ಪೂಜೆ ಮಾಡಿ ನಾವು ಹೋಲಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ನಿನ್ನ ಮನಸ್ಸು ಶುದ್ಧವಾಗಿರಬೇಕು, ಮನ ಕರಗಬೇಕು ಅಂತ ಹೇಳ್ತಾಳೆ. ನೀನು ದೇವರ ಹೂವು ಸ್ವಲ್ಪ ನಮ್ಮ ಶುದ್ಧವಾದ ಮನಸ್ಸಿನ ದೇವರಿಗೆ ಧ್ಯಾನವನ್ನು ಮಾಡಬೇಕು ಅಂತ, ಅರ್ಪಣೆ ನೈವೇದ್ಯವನ್ನು ಸಲ್ಲಿಸಬೇಕು ಅಥವಾ ಪುಷ್ಪವನ್ನು ಹಾಕಬೇಕು ಅಂತ. ಅಂದರೆ ಪೂಜೆ ಮಾಡುವಾಗ ಧ್ಯಾನ ಅನ್ನೋದಿದೆಯಲ್ಲ, ಆ ಸ್ಥಿತಿ ಮೆಡಿಟೇಷನ್ ಅನ್ನೋದು ಎಲ್ಲ ಜಂಜಾಟಗಳನ್ನು ಬಿಟ್ಟು ಶುದ್ಧವಾದ ಮನಸ್ಸಿನಿಂದ ಧ್ಯಾನವನ್ನು ಮಾಡಬೇಕು ಅನ್ನೋದು ಹೇಳೋದು. ಅದನ್ನೇ ಎಷ್ಟು ಸರಳವಾಗಿ ಹೇಳ್ತಾಳೆ. ಇದು ಮನಸ್ಸಿನ ಶುದ್ಧಿ. ಸಿದ್ದಯ್ಯ ಪುರಾಣಿಕರ ಒಂದು ಪದ್ಯದಲ್ಲಿ ಬರುತ್ತೆ. ಅದೇನಪ್ಪ ಅಂದರೆ, ನಾವು ಸ್ನಾನವನ್ನು ಮಾಡ್ತೀವಿ, ಮೈ ಒಳಗಿನ ಕೊಳೆಯನ್ನು ತೆಗೆಯೋಕ್ಕಾಗಲ್ಲ ನಮಗೆ, ಮೈ ಹೊರಗಿನ ಕೊಳೆಯನ್ನು ಉಜ್ಜಿ ಉಜ್ಜಿ ತೆಗೆದಾಕ್ತೀವಿ. ಮನಸ್ಸಿನ ಒಳಗಿನ ಕೊಳೆಯನ್ನು ತೆಗೆದಾಕಿದ್ರೆ ನೀನಾಗ ದೇವರಿಗೆ ತುಂಬ ಹತ್ತಿರ ಆಗ್ತೀಯಪ್ಪ ನೀನು, ಪ್ರಯೋಜನವೇನು ಅಂತ ನೋಡಿ ಎಷ್ಟು ಸುಲಭವಾಗಿ ಹೇಳ್ತಾಳೆ. ಮತ್ತು ಇನ್ನೊಂದು ವಚನ ಇದೆ, ಸ್ತುತಿ ನಿಂದೆಗಳಿಗೆ ಕಿವುಡನಾಗಿರಬೇಕು, ಪರನಾರಿ ಪರದ್ರವ್ಯಕ್ಕೆ ಅಂಧಕನಾಗಿರಬೇಕು, ಶಬ್ದ ಸಂಭ್ರಮದ ತಾರ್ಕಿಕರೊಡನೆ ಮಾಗಿಯ ಕೋಗಿಲೆಯಂತೆ ಮೂಗನಾಗಿರಬೇಕು, ಇವನಳಿದ ಶರಣರ ಹೃತ್ಕಮಲದೊಳಗೆ ತನು ತಾನಾಗಿನ ತ್ರೈಲೋಚನ ಮನೋಹರ ಮಾಣಿಕೇಶ್ವರ ಲಿಂಗನು, ಒಂದು ಮನೋಹರ ಮಾಣಿಕೇಶ್ವರ ಲಿಂಗ ಬರೆದಿರುವಂಥದ್ದು ಅಂತ ಅಂದ್ಬಿಟ್ಟು. ಅಂದರೆ ಯಾರು ಸ್ತುತಿ ನಿಂದೆಗಳಿಗೆ ಸ್ತುತಿ ಅಥವಾ ನಿಂದೆಯನ್ನು ಮಾಡಿದ್ರೆ ನಾವು ಕಿವುಡರಾಗಿರಬೇಕು, ಬೇರೆಯವರ ವಸ್ತುವನ್ನು ಪರನಾರಿ ಪರದ್ರವ್ಯವನ್ನು ಇಷ್ಟಪಡಬಾರ್ದು ಅಂತಂದ್ಬಿಟ್ಟು. ಎಷ್ಟು ಸುಲಭ ಅಂದರೆ ನೀನು ಹೇಗಿರಬೇಕು ಅನ್ನೋದನ್ನು ಇಲ್ಲಿ ಮನಸ್ಸನ್ನು ಪರಿವರ್ತನೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅಂದರೆ ನೀನು ದೇವರನ್ನು ಒಲಿಸ್ಕೊಳ್ಬೇಕಾದ್ರೆ ನಿಮ್ಮ ಮನಸ್ಸು ಶುದ್ಧವಾಗಿರಬೇಕು. ಆ ಮನಸ್ಸು ಶುದ್ಧವಾಗಿಲ್ಲ ಅಂತಂದರೆ ನೀವು ಏನು ಮಾಡಿದ್ರೂ ಪ್ರಯೋಜನ ಆಗೋದಿಲ್ಲ ಅಂತ. ಮನಸ್ಸನ್ನು ಶುದ್ಧಿ ಮಾಡೋದಕ್ಕೆ ಇಲ್ಲಿ ಅಂತಹ ವಚನಗಳನ್ನು ಇಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅನೇಕ ಒಂದು ಚಿಂತನೆಯ ಗೋಷ್ಠಿಗಳನ್ನು ಸಹಿತ ನಡೆಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗೆ ಏನು ಅಂತಂದರೆ, ಮನುಷ್ಯನ ಮನಸ್ಸು ಹೇಗಿರಬೇಕು, ಮನಸ್ಸಿನಿಂದಲೇ ಅನೇಕ ಸಮಸ್ಯೆಗಳು ಸೃಷ್ಟಿಯಾಗುತ್ತೆ. ಶುದ್ಧವಾದ ಮನಸ್ಸಿದ್ದರೆ ಎಲ್ಲರೂ ನೆಮ್ಮದಿಯಾಗಿ ಬದುಕ್ಬೋದು ಮತ್ತು ವ್ಯಕ್ತಿಯು ನೆಮ್ಮದಿಯಾಗಿ ಬದುಕ್ಬೋದು ಅನ್ನೋದು ಇದನ್ನು ವಚನಗಳು ಹೇಳೋದಕ್ಕೆ ಪ್ರಯತ್ನ ಪಟ್ಟಿದೆ.
ಈಗ ಮನುಷ್ಯನ ಮನಸ್ಸನ್ನ ವಚನಗಳು ಹೇಗೆ ಪರಿವರ್ತನೆ ಮಾಡ್ತಾರೆ ಸರ್?
ನಾನು ಹಿಂದೆ ಹೇಳಿದ್ದನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗ್ತೀನಿ. ಅದು ಅಂದರೆ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತದೆ ಎನ್ನುವುದೇ ನನ್ನ ಒಂದು ಮುಖ್ಯ ಅಭಿಪ್ರಾಯ. ಅದು ಅದಕ್ಕೆ ಸಂಬಂಧಪಟ್ಟ ವಚನಗಳನ್ನು ಹೇಳ್ತಾ ಇದ್ದೀನಿ.
ಮನಸ್ಸು
ಆದರೆ ಇದರ ಇನ್ನು ಇದು ಈ ಜಾತಿಗಳಿವೆ. ಯಾರು ಕೊಲ್ಲುವವ, ಹೊಲಸು ನುಡಿಯುವವ ಇದೇ ಜಾತಿಯವರು. ಯಾವ ಜಾತಿ ಇದು? ಇವನಾರವ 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 ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಎನ್ನಯ್ಯ ಅಲ್ವಾ? ಕೂಡಲ ಸಂಗಮನ ಮೆಚ್ಕೋಬೇಕಾದ್ರೆ ಇದು ಅಂತ, ಇವನು ಯಾರು ಅವನು ಯಾರು ಇವನು ಯಾರು ಅಂತ ಮಾಡಬೇಡ ನೀನು ಅಂತ ಹೇಳುತ್ತೆ ವಚನಗಳು. ಸೊ ಅದಾದಮೇಲೆ ಹೇಳುತ್ತೆ ಅವರು ಮನುಷ್ಯನ ಬದಲಾವಣೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಒಳ್ಳೆಯ ಆಲೋಚನೆಗಳು ಬರಬೇಕು ನಮಗೆ. ಇನ್ನೊಂದು ವಚನ ನೋಡೋಣ. ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಹಳಿಯಲು ಬೇಡ, ಇದೇ ನಮ್ಮ ಕೂಡಲ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮನ ಒಲಿಯುವ ಪರಿ ಅಂತ ಹೇಳ್ತಾರೆ ಬಸವಣ್ಣನವರ ಒಂದೊಂದು ವಚನ.
ಅನ್ಯಾಯ.
ಅಂದರೆ ಅವರ ಉದ್ದೇಶ ಏನಾಗಿತ್ತು, ನಾವು ಈ ರೀತಿ ನಾವು ಬದುಕ್ತಿರುವಂಥ ರೀತಿಗಿಂತ ಸಹಿತ ಭಿನ್ನವಾಗಿ ಎಲ್ಲರೂ ಚೆನ್ನಾಗಿ ಬದುಕ್ಬೋದು ಅನ್ನೋದನ್ನು ಹೇಳ್ತಾ ಇತ್ತು 12ನೇ ಶತಮಾನದಲ್ಲಿ. ಅದು ಇವತ್ತು ಸಹಿತ ಇದೆ ಬಿಡಿ, ಅದು ಬದಲಾವಣೆ ಆಗಿದೆ ಅಂತ ಅನ್ನೋದಲ್ಲ. ಆದರೆ ಅವತ್ತೇ ಈ ಒಂದು ಸಮಸ್ಯೆಯನ್ನು ಹಿಡಿದು ಅದಕ್ಕೆ ಪರಿಹಾರವನ್ನು ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದೇ ಹೇಳಿರೋದು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ಸ್ಫಟಿಕದ ಶಲಾಕೆ ಅಂತಿರ್ಬೋದು. ಕಂಡುದ ಹಿಡಿಯಲಲ್ಲದೆ ಕಾಣದ ನರಸಿ ಹಿಡಿದೇವೆಂಬರೆ ಸಿಕ್ಕದೆಂಬ ಬಳಲಿಕೆ ನೋಡ ಎನ್ನುವಂಥದ್ದಾಗಿರ್ಬೋದು. ಮತ್ತು ಇನ್ನು ಕೆಲವು ಸಾರ್ತಿ ಏನಾಗುತ್ತೆ ಅಂತಂದರೆ, ಕೆಲವ್ರಿಗೆ ಈಗೋ ಅಥವಾ ಅಹಂಕಾರ ಅನ್ನೋದು ಬಂದ್ಬಿಡುತ್ತೆ. ಅಕ್ಷರವ ಬಲ್ಲವೆಂದು ಅಹಂಕಾರಗೊಂಡು ಲೆಕ್ಕಗೊಳ್ಳರಯ್ಯ, ಗುರು ಹಿರಿಯರು ತೋರಿದ ಉಪದೇಶದಿಂದ ವಾಗ್ದ್ವೈತವ ಕಲಿತು ವಾದಿಪರಲ್ಲದೆ ಆಗು ಹೋಗು ಎಂಬುದನ್ನು ಅರಿಯರು. ಮತ್ತು ಭಕ್ತಿಯನ್ನು ಅರಿಯರು, ಯುಕ್ತಿಯನ್ನು ಅರಿಯರು, ಮುಕ್ತಿಯನ್ನು ಅರಿಯರು, ಮತ್ತು ವಾದ ಕೆಳಿಸುವವರು ಹೋದರು ಗುಹೇಶ್ವರ ಅಂತ ಹೇಳ್ತಾನೆ. ಅವರು ಅಲ್ಲಮಪ್ರಭು ಹೇಳ್ತಾನೆ ನೋಡಿ. ಅಂದರೆ ನನಗೆ ನಾನು ಕಲ್ತ್ಕೊಂಡಿದ್ದೀನಿ, ನಮಗೆ ಕಲ್ತ್ಕೊಂಡಿರೋದು ಅಂದರೆ ಇವತ್ತಿನ ಔಪಚಾರಿಕ ಶಿಕ್ಷಣ, ನಮ್ಮ ಫಾರ್ಮಲ್ ಎಜುಕೇಷನ್ನು. ನಾನೇನೋ ಓದ್ಕೊಂಡಿದ್ದೀನಿ, SLC pass ಆಗಿದ್ದೀನಿ, PUC degree ಆಗಿದೆ, PhD ಆಗಿದೆ, ನಾನು MBBS doctor, ನಾನು ಇಂಜಿನಿಯರ್ ಅಂತ ಹೇಳ್ಕೊಂಡು ನಾನು ಹೇಳ್ಕೊಳ್ತೀವಲ್ಲ, ಅದಕ್ಕೆ ಹೇಳ್ತಾರೆ ಅನೇಕರಿದ್ದಾರೆ ನಮಗೆ ಅಕ್ಷರವ ಬಲ್ಲನೆಂದು ಅಹಂಕಾರವೆಡೆಗೊಂಡು. ಆ ಅಹಂಕಾರ ಇದೆಯಲ್ಲ, ಅಕ್ಷರವೇ ಬೇರೆ, ನಾವು ಬದುಕಬೇಕಾದಂಥ ರೀತಿಯೇ ಬೇರೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ಅಕ್ಷರ ಗೊತ್ತಿಲ್ಲದವರು ಚೆನ್ನಾಗೇ ಬದುಕ್ತಾ ಇದ್ದಾರೆ ಅನ್ನೋದು ನಮಗೆ ಇದು ಅರಿವು ನಮ್ಮಲ್ಲಿ ಇರಬೇಕಾಗುತ್ತದೆ. ಮತ್ತು ಯಾರು ಬೇರೆಯವರು ಹೇಳಿದ್ದನ್ನು ಅನುಸರಿಸೋದಿಲ್ಲ, ಗುರು ಹಿರಿಯರು ಹೇಳಿದಂಥ ಉಪದೇಶವನ್ನು ಅನುಸರಿಸೋದಿಲ್ಲ. ಮತ್ತು ಅಷ್ಟ ಇಷ್ಟ ಮಾತುಗಳನ್ನು ಕಲ್ತಾರೆ, ಒಂದೇ ಅಂತಂದರೆ ತರ್ಕವನ್ನು ಮಾಡೋದನ್ನು ಕಲ್ತ್ಕೊಳ್ತಾರೆ, ಅನಾವಶ್ಯಕವಾಗಿ ವಾದವನ್ನು ಮಾಡ್ತಾರೆ. ಅವ್ರಿಗೆ ಯಾವುದು ಭಕ್ತಿ, ಯಾವುದು ಯುಕ್ತಿ, ಯಾವುದು ಮುಕ್ತಿ ಸುಮ್ಮನೆ ವಾದವನ್ನು ಮಾಡ್ತಾರೆ. ನಾವು ಅದನ್ನು ಬಂಡವಾದ ಅಂತ ಕರಿತೀವಿ. ಆ ಬಂಡವಾದಗಳು ಪ್ರಯೋಜನ ಇಲ್ಲ ಅಂತ. ಯಾರನ್ನ ಮೆಚ್ಚಿಸೋದಕ್ಕೆ ಹಳೆಯ ಕಾಲದಲ್ಲಿ ರಾಜರುಗಳ ಕಾಲದಲ್ಲಿ ಒಬ್ಬ ವಿದ್ವಾಂಸನನ್ನು ಮಣಿಸುವುದಕ್ಕೆ ಇನ್ನೊಬ್ಬ ವಿದ್ವಾಂಸ ಕಾಳಿದಾಸನನ್ನು ಮಣಿಸೋದಕ್ಕೆ ಬಂದಂಥವನು ಸಹಿತ ಸೋತೋದ ಅಂತ. ಅಂದರೆ ಆ ರೀತಿ ವಾದಗಳು ನಡೀತಾ ಇತ್ತು. ನಾವ್ಯಾಕೆ ಅಷ್ಟೊಂದು ವಾದವನ್ನು ಮಾಡಬೇಕು? ಎಲ್ಲರೂ ಸಹಿತ ಒಟ್ಟಾಗಿ ಬದುಕೋಣ, ಎಲ್ಲರೂ ಸಹಿತ ಒಟ್ಟಾಗಿ ಬದುಕೋಣ ಅಂತಲೇ ಆ ವಚನ ಸಾಹಿತ್ಯ ಹೇಳೋದಕ್ಕೆ ಪ್ರಯತ್ನ ಪಡುತ್ತೆ. ಈ ಹಿನ್ನೆಲೆಯಲ್ಲಿ ತಾವು ಕೇಳಿದಂತಹ ಒಂದು ಪ್ರಶ್ನೆ ಇದೆಯಲ್ಲ, ಮನಸ್ಸಿನ ಆಲೋಚನೆಗೆ ಸಂಬಂಧಪಟ್ಟಂಥ ಪ್ರಶ್ನೆ, ಅದಕ್ಕೆ ಸಮಂಜಸವಾಗಿದೆ ನನ್ನ ಮಾತುಗಳು ಅಂತ ನಾನು ಅಂದ್ಕೊಂಡಿದ್ದೀನಿ.
ಸರ್, ಇದೇ ಇವಕ್ಕೆಲ್ಲ ಪೂರಕವಾಗಿ ಇನ್ನೊಂದು ಪ್ರಶ್ನೆ ಕೇಳೋದಾದರೆ, ಈ ಪ್ರಸ್ತುತ ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯ, ಅನೀತಿ, ಅಧರ್ಮ, ಈ ಅಮಾನವೀಯತೆ ಇದೆಯಲ್ಲ, ಈ ಎಲ್ಲ ಅಂಶಗಳನ್ನು ತೊಡೆದು ಹಾಕುವಲ್ಲಿ ವಚನಗಳನ್ನು ಹೇಗೆ ಬಳಸಬಹುದು ಸರ್?
ಇನ್ನೊಂದು ವಚನ ಇದೆ ಅಲ್ಲಮ ಪ್ರಭುದು, ಯಾವುದಪ್ಪ ಅಂದರೆ, ಶಬ್ದ ಸಂಭ್ರಮದಲ್ಲಿ ಹಿಂದುಗಾಣರು ಮುಂದುಗಾಣರು ತಮ್ಮ ತಾವರಿಯರು, ಇದು ಕಾರಣ ಮೂರು ಲೋಕವೆಲ್ಲವೂ ಬರುಸೂರೆ ಹೋಯಿತ್ತು ಗುಹೇಶ್ವರ ಅಂತಂದ್ಬಿಟ್ಟು. ನಮಗೇನಾಗುತ್ತೆ ಅಂದರೆ ಶಬ್ದ ಸಂಭ್ರಮ ಅಂತ ಆರ್ಭಟ, ನೀವು TV ನೋಡಿದ್ರೂ ಅದೇ ಕಾಣಿಸುತ್ತೆ. ಯಾರ ಹತ್ರ ಮಾತಾಡಿದ್ರು ನೀವು ಅವರ ಯಾರ ಬಗ್ಗೆ ಬೇಕಾದ್ರೂ ಮಾತಾಡ್ತಾರೆ. ಬೈಡನ್ ಬಗ್ಗೆ ಮಾತಾಡ್ತಾರೆ, ಟ್ರಂಪ್ ಬಗ್ಗೆ ಮಾತಾಡ್ತಾರೆ, ಮೋದಿ ಬಗ್ಗೆ ಮಾತಾಡ್ತಾರೆ, ಅಥವಾ ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ತಾರೆ, ಯಾವ ದೇಶದ ವಿಷಯ ಬೇಕಾದ್ರೂ ಮಾತಾಡ್ತಾರೆ. ಈ ರೀತಿ ಏನಾಗುತ್ತೆ ಅಂತಂದರೆ, ಸುಮ್ಮನೆ ಬಾಯಿಗೆ ಶಬ್ದ ಸಂಭ್ರಮದಲ್ಲಿ ಹಿಂದುಗಾಣರು ಮುಂದುಗಾಣರು, ನಾವು ಯಾರನ್ನ ನೋಡಿರೋದಿಲ್ಲ, ಸುಮ್ಮನೆ ಮಾತಾಡ್ತಾ ಇರ್ತೀವಿ, ಅಲ್ಲಂಗಾಯ್ತಂತೆ ಇಲ್ಲಂಗಾಯ್ತು ಅಂತಂದು. ಇದು ನಾವು ಇರುವಂತಹ ಸ್ಥಿತಿ. ನಮಗೆ ಗೊತ್ತಿಲ್ಲದೆ ನಾವೇನು ಮಾಡ್ತಾ ಇರ್ತೀವಿ ಅಂತಂದರೆ ಈ ಕಾರ್ಯವನ್ನು ಮಾಡ್ತಾ ಇರ್ತೀವಿ, ನಮಗೇನು ಸಹಿತ ಗೊತ್ತಿರೋದಿಲ್ಲ ಅಂತ. ಇದು ಫಸ್ಟ್ ನಮ್ಗೆ ಗೊತ್ತಿರಬೇಕು, ನನಗೇನು ಗೊತ್ತಿಲ್ಲ ಅಂತಂದ್ಬಿಟ್ಟು. ಆದರೆ ಅಂಥವರನ್ನು ನಾವು ಇವತ್ತು ನೋಡೋದಕ್ಕೆ.